ಯಾಕಂತ ಕೇಳಿದ್ರ ಅತನೂರು ಬಸು ಮಾಸ್ತರ್ ಸರಿ ಹಾಡ್ಕಿ ಮಾಡೋದೇ ಬೇರೆ. ಯಾರ್ ಸರಿ ರೀ ನೀವು ಆಗಳ ಹೇಳ್ತ್ರಿ ಯಾರ್ಯಾರು?
ಏನು?
10 ಮಂದಿ, ನಾ 3 ಮಂದಿ ಹೆಸರು ಹೇಳಿದ್ರಿ. ಅವ್ರ ಸರಿ ಹೆಂಗ್ರೆ ಮಾಡ್ರಿ ನಡೀತ ಹಾಡ್ಕಿ. ಯಾಕಪ್ಪ ಅಂತ ಕೇಳಿದ್ರ ನಮ್ ಸರಿ ಮಾಡ್ಬೇಕಾದ್ರ ಜರ ಬುಕ್ ಪ್ರಕಾರನೇ ಇರ್ಬೇಕು. ಬೆಂಡಿಸೂರ ಗ್ರಾಮದ ಗುರು ಹಿರಿಯರಿಗೂ
ಏನು ಮಾಡ್ಬೇಕಾಗ್ಯದ್ರಿಪ್ಪ?
ಅಣ್ಣ ತಮ್ಮಂದರಿಗೂ ತಾಯಿ ತಂದರಿಗೂ ಕೂಡ ಅತನೂರ ನಿಂಗರಾಯ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ ಎರಡನೇ ಚಂದಿನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ ಅದಕ್ಕ ರೇವಣ ಸಿದ್ಧ
ಹೇಳುತ್ತಾ ಏನಾಗ್ಯದ್ರಿಪ್ಪ?
ಮಹಾತ್ಮರಾಗಿರ್ತಕ್ಕಂಥವ್ರು ಶರಣಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ್ ಹೇಳ್ತಾರಲ್ಲ.
ಏನ್ ಹೇಳ್ತಾರಿಪ್ಪ?
ಹಸಿವಾದಡೆ ಭಿಕ್ಷಾನ್ನಗಳ ಉಂಟು, ತೃಕ್ಷಯಾದರೆ ಕೆರೆ ಬಾವಿಗಳೇ ಉಂಟು. ಹಸಿವಾದಡೆ ಭಿಕ್ಷಾನ್ನಗಳೇ ಉಂಟು, ತೃಕ್ಷಯಾದರೆ ಕೆರೆ ಬಾವಿಗಳೇ ಉಂಟು, ಪಯಣಕ್ಕೆ ಹಾಳು ದೇಗುಲವೇ ಸರ್ವಜ್ಞ ಅಂತ ಹೇಳಿತಾರ.
ಹಿಂಗಂದ್ರ ಏನ್ರಿಪ್ಪ?
ಹಿಂಗಂದ್ರ ಏನಪ್ಪಾ ಅಂತ ಕೇಳಿದ್ರ, ಹಸುವಾಯ್ತಪ್ಪ ಅಂದ್ರ ಭಿಕ್ಷಾ ಬೇಡಿ ತಿಲ್ಲಕ ಬರ್ತದ.
ಏನ್ರಿಪ್ಪ?
ಇನ್ನ ನೀರಾಡ್ಕಾಯ್ತಪ್ಪ ಅಂದ್ರ ಬಾಯಿ ಕೆರಿ ನೋಡಿ ನೀರು ಕುಡ್ಲಿಕ್ಕೆ ಬರ್ತದ ಅಂತ ಹೇಳ್ತಾರ.
ಕೆರಿ ಹೌದ್ ಹೌದ್ರಿಪ್ಪ.
ಇನ್ನ ನಿದ್ದಿ ಬರ್ತಪ್ಪ ಅಂದ್ರ ಹಾಳ ದೇಗಲ ಗುಡಿ ಗುಂಡಾರ ಹೋಗಿ ಮನಗಲಕ್ ಬರ್ತದ ಅಂತ ಹೇಳ್ತಾರ ಮಹಾತ್ಮರು.
ಏನ್ ಮಾಡ್ಬೇಕಾಗ್ಯದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಹೌದಲ್ಲ? ಯಾಕೆ ಮಾತವನ್ನ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಾವು ನೀವು ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದೇವಪ್ಪ ಅಂದ್ರ ಏನ್ ಮಾಡ್ಬೇಕಾಗ್ಯದ?
ಯಾಕ್ರಿ ಸರ? ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ನಾವು ನೀವು ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದೇವಪ್ಪ ಅಂದ್ರ ತಾಯಿ ತಂದಿಗೆ ಎಲ್ಲಿಗೆ ಒಯ್ಬೇಕಾಗ್ಯದ? ಎಲ್ಲಿಗೆ ಒಯ್ಬೇಕಾಗ್ಯದ ರೇವಣ ಸಿದ್ಧ?
ಕಾಶಿಗ್ರಿ.
ಕಾಶಿಗಿ ಎಲ್ಲಿಗೆ ಒಯ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಕಾಶಿ ರಾಮೇಶ್ವರ ಒಯ್ಬೇಕಾಗ್ಯದ.
ಹೌದ್ ಹೌದ್ರಿ.
ಯಾರಪ್ಪ ಅಂತ ಕೇಳಿದ್ರ, ಪಂಡ್ರಾಪುರದಾಗ ಯಾರು?
ಯಾರು ಒಯ್ದಾರಿಪ್ಪ? ಬಿಟ್ಟಲ್ರಿ.
ಏ ಪುಂಡಲಿಕ.
ಪುಂಡಲಿಕ್.
ಪಂಢರಪುರದ ಪುಂಡಲಿಕ ಮಹಾರಾಜರು.
ಹೌದ್ರಿಪ್ಪ.
ನೀವು ನಗಬೇಡ್ರಿ. ಹಾ ಹಾ ಅಂದ್ರ ಅಲ್ಲದು.
ಪುಂಡ್ಲಿಕ್ ಮಹಾರಾಜ್ ಒಯ್ದಾನ್ರಿಪ್ಪ.
ಹೇಳ್ಬೇಕಾತ್ ನೀನು. ಯಾವ ಪಂಢರಪುರದ ಪುಂಡಲಿಕ ಮಹಾರಾಜರು ಒಂದು ಊರಿನೊಳಗ ಪುರಾಣ ಹಚ್ಚಿರ್ತಾರ.
ಪುರಾಣ್ರಿ.
ಆ ಪುರಾಣದಾಗ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ ಮುತ್ಯರು, ನಮಗ ನಿಮಗ ಜನ್ಮ ಕೊಟ್ಟಿರ್ತಕ್ಕಂತ ತಾಯಿ ತಂದಿಗೆ ಕಾಶಿಗ್ ಒಯ್ದೇವಪ್ಪ ಅಂದ್ರ ಅವ್ರು ಹೊಟ್ಟೆ ಹುಟ್ಟಿ ಬಂದಿದಕ್ಕ ನಾವು ಸ್ವಲ್ಪ ಅವ್ರ ಋಣ ದಂಡಿಗೆ ಒಯ್ದಂಗ ಆತ ಅಂತ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ? ಏನ್ ಮಾಡ್ಬೇಕಾಗ್ಯದ್ರಿ? ಸ್ವಾರ್ಥಕ ಆಗ್ತದ. ಹೌದ್.
ಹೌದ್ರಿಪ್ಪ.
ಅದಕ್ಕ ಈ ಪುಂಡಲಿಕ್ ಮಹಾರಾಜರು ತಾಯಿ ತಂದಿಗೆ ಹೇಳ್ತಾರ.
ಏನಂತ ಹೇಳ್ತಾರಿಪ್ಪ?
ಅಲ್ಲ, ನಸಿಕಿಗೆ ನಾಳೆಗೆ 4 ಗಂಟೆಗೆ ಇಬ್ರು ಎಲ್ಲ ನೀವು ತಯಾರಾರಿ.
ಹೌದ್.
ಏನ್ ಕಟ್ಕೋತೀರಿಪ್ಪ ಅಂತ ಕೇಳಿದ್ರ, ಹಾಸ್ಗೋವು ಹೊಚ್ಗೋವು ಮನಗಲಕ್ಕ ಎಲ್ಲ ಗಂಟ ಮುಟ್ಟಿ ಕಟ್ಕೋರಿ, ತಯಾರಾರಿ.
ಏನ್ರಿಪ್ಪ? ತಯಾರಾರಿ.
ನಾನು ಹೋಗಿ ನನ್ನ ಹೆಂಡತಿ ಹೇಳ ಬರ್ತಾ, ಇನ್ನ ನಿಮ್ ಮನ್ಯಾಗಿರು, ನಾ ನನ್ನ ತಾಯಿ ತಂದಿ ಕಾಶಿ ರಾಮೇಶ್ವರ ತೋರಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರ.
ಹೌದ್ ಹೌದ್ರಿ.
ಅವಾಗ ಹೆಂಡತಿ ಸುಮ್ಕೊಳ್ಳಿಲ್ಲ ರೇವಣ ಸಿದ್ಧ.
ಏನ್ ಹೇಳ್ತಾರ್ರಿಪ್ಪ?
ಹೆಂಡತಿ ಏನ್ ಹೇಳ್ತಾಳಂದ್ರ, ನಿಮ್ಮ ತಾಯಿ ತಂದಿಗೆ ನೀ ಕಾಶಿ ರಾಮೇಶ್ವರ ಕೊಯ್ಲಿಗತ್ತಿದಪ್ಪ ಅಂದ್ರ ನಾನು ನಿನ್ನ ಗುಡ ಬರ್ತೀನಿ, ನೀನು ಬರ್ತೀಯಪ್ಪ ಅಂದ್ರ ಹೆಂಡತಿ ಸಂಗಾಟ ಬರ್ತೀನಿ ನನ್ನ ಕಾಟ್ಯಾಗ ಹೋಗಿ 7 ಗ್ಯಾನಿನ ಕುದುರಿ ತರ್ತಾನ.
ಹಾ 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 ಹೌದ್. ಏನಂತಾಳ್ರಿಪ್ಪ? ಯಪ್ಪ, ಹಾ.
ಯಾರು?
ಕಣ್ರಿ.
ಏ ಪುಂಡಲಿಕ್ ಮಹಾರಾಜು, ಎಲ್ಲರದ ನಿನ್ನ ತಲಿ?
ಹಾ.
ಹಾ.
ಎಲ್ಲದ ಕೇಳೋನಿಗೆ.
ಪುಂಡಲಿಕ್ ಮಹಾರಾಜರು ಹೋಗಿ ತರ್ತಾರ. 7 ಗೇಣಿನ ಕುದುರಿ ತಂದಾಗ ಬೆಳಿಗ್ಗೆ ನಸಿಕನ್ಯಾಗ 6 ಗಂಟೆಕ ತಂದು ಅಂಗಳಾಗ ಕಟ್ಟತಾನ.
ಹೌದ್ ಹೌದ್ರಿಪ್ಪ.
ಅಂಗಳ ಕಟ್ಟ ಬಳಕ ತಾಯಿ ತಂದಿ ಹೋಗಿ ಮೊದಲು ಎಬ್ಬಿಸ್ತಾನ.
ಹೌದ್.
ಅಲ್ಲವ, ನಾ ನಿನ್ನೆ ನಿಮಗೆ ಸಂಜೆ ಮಡಿಗೆ ಹೇಳಿನಿ, ನೀವು ಎಲ್ಲಾ ರೆಡಿ ಆಗಿರ್ಲಾ ಅಂತ ಕೇಳ್ತಾನ ತಾಯಿ ತಂದಿಗೆ.
ಅವಾಗ ತಾಯಿ ತಂದೆ ಏನ್ ಹೇಳ್ತಾರಿಪ್ಪ?
ಯಪ್ಪ, ನೀ ನಮಗ 25 ವರ್ಷದ ಮಗ ಐತಿ, ನಮಗ್ ಕಾಶಿ ರಾಮೇಶ್ವರ ತನ ನೀ ವೈದ್ಯ ತಿಳ್ಕೊಂಡು ನಾವ್ 3 ಗಂಟೆಗೆ ತಯಾರಾಗಿದ್ದೆವು.
ಹೌದಾ?
ಎಷ್ಟಕ್ಕ?
3 ಗಂಟೆಕ.
ಹಾ, 3 ಗಂಟೆಗೆ ತಯಾರಾಗಿದ್ದೆವು. ನಿನ್ ಕಡ್ದ ಲೇಟ್ ಆಗ್ಲಕತ್ತ ಅಂದಾಗ ತಾಯಿ ತಂದೆಗೆ ನೀವು ಎಲ್ಲಾ ಸಜ್ಜಾಗಿ ರೋಡಿಗೆ ಬರತ್ ಹೇಳಿ ಮನಿಗೆ ಬಂದ್ ಹೆಂಡತಿಗೆ ಹೇಳ್ತಾನ.
ಅವಾಗ ಏನ್ ಹೇಳ್ತಾನ್ರಿಪ್ಪ?
ಅಲ್ಲ, ನಮ್ಮ ಪರ ರೆಡಿ ಆಗ್ಯಾರ, ನಿಂದೇನೇ ನಡೆದ ಸುದ್ದಿ ಅಂದಾಗ ನಾನು ಎಲ್ಲ ಶೇಂಗಾ ಹೋಳಿಗೆ ಚಪಾತಿ ಎಲ್ಲಾ ಮಾಡೀನ್ರಿ, ನುಚ್ಚಿಟ್ಟು ಕಾಯ್ಲಿಗತ್ತ ಹೇಳಕಿ.
3 ಗಂಟೆಗೆ. ಹೆಣಿತಿ ಏನ್ ಹೇಳ್ತಾಳ್ರಿಪ್ಪ? ಹುಗ್ಗಿ ಹಾ ಹಾ
ಹೌದಲ್ಲ? ನುಚ್ಚಿಟ್ಟು ಕಾಯ್ಲಿಗತ್ತ ಅಂದಾಗ ಆಕಿನೂ ಎಲ್ಲಾ ಹಾಸ್ಗೋವು ಹಚ್ಗೋವು ಎಲ್ಲಾ ತಗೊಂಡು ಆ ಊರ್ ದಂಡಿಗೆ ಹೋದಾಗ ಹೆಣತ್ ಹೇಳ್ತಾಳ ಪುಂಡ್ಲಿಕ್ ಮಹಾರಾಜ್ಗ, ಏ ನನಗ ನಡೆಯೋದಾಗಲ್ಲ.
ಎಲ್ಲ ರೆಡಿಯಾಗಿ ನಿಂತಾಳ್ರಿ. ಏನ್ ಹೇಳ್ತಾಳ್ರಿ?
ಏನ?
ನಡೆಯೋದಾಗಲ್ಲ.
ನನಗ ಒಟ್ಟು ನಡೆಯೋದಾಗಲ್ಲ. ನಿನ್ನ ತಾಯಿ ತಂದೆ ಹಿಂದ ಕುದುರೆಗೆ ಟಂಕಿ ಕಟ್ಟು, ಅವ್ರ ಕೈಯಲ್ಲಿ ಒಂದು ನೀ ಕಟ್ಟು, ನಿನ್ನ ರಟ್ಟಿಗೆ ಅಡ್ಡು ಕಟ್ಕೋ.
ಹೌದು.
ಕಟ್ಕೋ, ನನಗ ನೀ ಬಗ್ಗು.
ಹಾ.
ಏನತ್ತಾರ?
ಬಗ್ಗು.
ಬಗ್ಗನಲ್ಲ, ನೀ ಬಗ್ಗು, ನಿನ್ನ ಮ್ಯಾಗ ಕಾಲಿಟ್ಟು ಹಾ, ಕುದುರೆ ಮ್ಯಾಗ ನಾ ಕುಂಡ್ರತಾ, ನಿನಗ ಹಡ್ದಿರ್ತಕ್ಕಂತ ತಾಯಿ ತಂದಿಗೆ ನೀ ರಾಮೇಶ್ವರ ಕೊಯ್ಲಿಗತ್ತಿದಿ, ನನಗೇನು, ನಾನು ನಿಮ್ ಜೋಡಿ ನೋಡಕ್ ಬಂದಕ್ಕಿ, ನಾ ಮಾತ್ರ ನಡೆಯಲ್ಲ ತಿಳ್ಕೊಂಡು ಹೆಣತಿಗೆ ಮ್ಯಾಲ ಕುಂಡ್ರಸ್ತಾನ.
ಬಗ್ಗು. ಏರ್ತೀರಿ ಕುದುರಿ ಮ್ಯಾಲ. ಹೌದಾ? ನನಗೇನು? ಹೌದಾ? ಹೌದಾ? ಎಲ್ಲಿ?
ಕುದುರಿ ಮ್ಯಾಲು.
ಹಾ.
ಎಲ್ಲಿ ಎಲ್ಲಿ ಅನ್ಬೇಡ ನೀ.
ಹೌದು.
ಹಾ, ಕುದುರೆ ಮ್ಯಾಲ ಕುಂಡ್ರಸ್ದಾಗ ಆ ಈ ಬೆಣ್ಣಿಸೂರಂಗ್ ಬಿಟ್ಟು ರೇವ್ರಂಗ್ ಹೋಲ್ಗತ್ತಿರ್ತಾರ.
ಏನಂತಾಳ್ರಿಪ್ಪ? ಹಾ.
ಒಬ್ಬವ ತರಿಬಿ ಕೇಳ್ತಾನ ಪುಂಡ್ಲಿಕ್ ಮಹಾರಾಜರಿಗೆ, ಯಪ್ಪ ಯಾವೂರ, ಎಲ್ಲಿನಿಂದ ಬಂದಿದ್ದೀನಿ?
ಹೌದ್. ಏನಂತ ಕೇಳ್ತಾನ್ರಿಪ್ಪ? ಹಾ.
ನಂದ್ ಇಂತ ಊರ್ರಿ, ನಾ ಪಂಡ್ರಾಪುರದಾಗ ನನ್ನ ಹೆಸರು ಪುಂಡ್ಲಿಕ್ಕದ, ನಮ್ಮ ತಾಯಿ ತಂದೆ ಕಾಶಿ ತೋರ್ಸ್ಬೇಕಂತ ಹಿಂದ್ ಜೊಕ್ಕೊಂಡ್ ಹೊಂಟೀನ್ರಿ, ನನ್ನ ಹೆಣತಿಗ್ ಮ್ಯಾಲ ಕುಂಡ್ರಸಿನ್ರಿ.
ಹೌದು. ಹೌದ್. ಏಳಿಗೆ ಕುದುರಿ ಮ್ಯಾಲ್ರಿ.
ಹಾ, ನಾ ಮುಂದಾಗ ಜೊಗ್ಲಕತ್ತೀನ್ರಿ.
ಹೌದಾ?
ಏ ನೀ ಚಲೋ ಮಾಡ್ತಲ್ಲ, ಇನ್ನ ಕಾಶಿ ರಾಮೇಶ್ವರ ದೂರ ಇಲ್ಲ.
ಹಾ. ಹಾ.
ಏನು?
ಕಾಶಿ ರಾಮೇಶ್ವರನ್ ದೂರ ಇಲ್ಲ.
ಹಾ, ಕಾಶಿ ರಾಮೇಶ್ವರ ದೂರ ಇಲ್ಲಪ್ಪ, ಬಾಳ ಅಂದ್ರ ಇನ್ನೊಂದ್ 5 ಕಿಲೋಮೀಟರ್ ಅದ ಹೋಗು ಅಂದಾಗ ಆ ಕೇಳ್ತಕ್ಕಂತ ಮನುಷ್ಯ ಚಪ್ಪಲ್ ಹೊಲಿತಿದವ.
ಹಾ. ಹೌದ್ ಹೌದ್ರಿ. ಹಾ. ಯಪ್ಪ, ಚಪ್ಪಲ್ ಹೊಲಿತಿದ್ರಿ.
ಏನು? ಹಾ, ಅವ ಒಂದು ದುಡ್ಡು ಕೊಡ್ತಾನ ಅವನಿಗೆ.
ಹಾ. ಹಾ.
ಯಾಕಂತ ಕೇಳಿದ್ರ, ತಾಯಿ ತಂದಿಗೆ ನೀನು ಒಯ್ದು ಈಗ ಗಂಗನ್ದಾಗ ಸ್ನಾನ ಮಾಡಿಸು, ನಾ ಕೊಟ್ಟಿರ್ತಕ್ಕ ಒಂದು ದುಡ್ಡು ಒಯ್ದು ಆ ಗಂಗಾ ನದಿಯಾಗ ಓದಿ ಅಂತ ಹೇಳ್ತಾನ.
ಹಾ. ಆ ಗಂಗಮ್ಮನ ಹೌದ್ ಹೌದ್ರಿ.
ಆ ಒಂದು ಕೊಟ್ಟಿರ್ತಕ್ಕಂತ ದುಡ್ಡಿಂದು ಏನೋ ಅವನಿಗೆ ತಲೆಯಾಗಿರ್ಲ ರೇವಣಿಸುತ್ತ.
ಹಾ.
ಹೌದಲ್ಲ?
ಹೌದ್ರಿಪ್ಪ.
ಆ ದುಡ್ಡಿನ ಪ್ರಭಾವ ಅವನಿಗೆ ಗೊತ್ತಿರ್ಲ. ತಾಯಿ ತಂದಿಗೆ ಒಯ್ತಾನ ಒಯ್ತಾನ ಒಯ್ದು ಆ ಕಾಶಿ ಗಂಗಾದಾಗ ಜಳಕ ಮಾಡಿಸ್ತಾನ, ದರ್ಶನ ಮಾಡಿಸ್ತಾನ.
ಹಾ. ಹಾ.
ಅವನು ಜಳಕ ಮಾಡ್ತಾನ. ಹೊಳ್ಳಿ ಬರುವಾಗ ಆ ಹೊಳ್ಳಿ ಬರುವಾಗ ಹಿಂಗ ಟೊಂಕಿ ಕೈ ಹಚ್ಕೋತಾನ ಪುಂಡ್ಲಿಕ್ ಮಹಾರಾಜ.
ಏನಾಗ್ತದ್ರಿಪ್ಪ? ಹೌದ್.
ಅವ ಕೊಟ್ಟಿರ್ತಕ್ಕಂತ ದುಡ್ಡ ಹಾ ದೋತುರ್ ಗಂಟನೆ ಹುರಿ ಹೊಡ್ಕೊಂಡಿರ್ತಾನ.
ಟಂಕಿನ ಹುರಿ ಆಗಿ. ಹೌದ್ ಹೌದ್ರಿಪ್ಪ.
ಆ ದುಡ್ಡವನ್ನ ಹೊಳ್ಳಿ ಹಿಂಗ ಒಗಿವರ್ದಾಗ ಸಾಕ್ಷಾತ್ ಗಂಗಮ್ಮ ತಾಯಿ ಕೈ ಹಿಡ್ದಾಳ ಎತ್ತಿ ಆ ದುಡ್ಡಿಗೆ ಅಂತ ಹೇಳ್ತಾರ.
ಹಾ. ಕೈ ಹಿಡ್ದಾಳ್ರಿ. ಹೌದ್ ಹೌದ್ರಿಪ್ಪ.
ಅದಕ್ಕ ಅವ ಹೇಳ್ತಾನ ಪುಂಡ್ಲಿಕ್ ಮಹಾರಾಜ, ನಮ್ಮ ಗಾಡಿ ಎಲ್ಲೋ ದಾರಿ ಬಿಟ್ಟದ.
ಏನಂತ ಹೇಳ್ತಾನ್ರಿಪ್ಪ? ಹೌದು.
ಹೌದಲ್ಲ?
ದಾರಿ.
ನೀ ಎಷ್ಟು ದೂರಿಂದ ಬಂದಿದ್ಯೋ, ನೀ ಎಷ್ಟು ಸನ್ನಿಂದ ಬಂದಿದ್ಯೋ, ನೀ ಎಲ್ಲಿ ಹಾಡಿದ್ಯೋ, ಎಲ್ಲಿ ಮಾಡಿದ್ಯೋ ನಮಗೇನ್ ಗೊತ್ತಾ?
ಹಾ. ಹೌದ್ ಹೌದ್ರಿಪ್ಪ.
ಅದಕ್ಕಲ್ಲ, ಅದಕ್ಕ ಒಂದು ದುಡ್ಡಿಗಾಗಿ ಚಪ್ಪಲ್ ಹೊಡಿರ್ತಕ್ಕಂಥವ ಅವ ಕೊಟ್ಟಿರ್ತಕ್ಕಂಥ ಒಂದು ದುಡ್ಡು ಒಗಿವರ್ದಾಗ ಗಂಗಮ್ಮ ತಾಯಿ ಕೈ ಎತ್ತಿ ಹಿಡ್ದಾಳ ಪುಣ್ಯಾತ್ಮರೇ.
ಹಾ. ಹೌದ್. ಹಾ. ಹಾ. ಹೌದ್.
ಆ ಚಪ್ಪಲ್ ಹೊಲಿಕತ್ತಿರ್ತಾವ ತಾಯಿ ತಂದಿಗೆ ಏನು ಮಾಡಿದ?
ಏನ್ ಮಾಡಿದ್ರಿಪ್ಪ?
ತೂಗು ಮಂಚ ಮ್ಯಾಲ ಇಟ್ಟಿ ಅವನ ಜುಟ್ಟಕ್ಕ ಕಟ್ಕೊಂಡಿದ್ದ ಅವ್ರದು.
ಹಾ. ಹೌದು.
ಏನು ತೂಗು ಮಂಚದ ಹಗ್ಗ ಚಂಡ್ ತಲಿ ತೆಳ್ಯಾಕ ಮಾಡಿ ಚಪ್ಪಲ್ ಹೊಲ್ಯಾಗ ಮುಂದಕ್ಕೆ ಹೋತಿತ್ತು, ಹೊಳ್ಳಿ ಹಿಂದಕ್ಕೆ ಬರ್ತಿತ್ತು.
ಹಾ. ಓ ಮುಂದಕ್ಕೆ ಹೋ. ಹಾ. ಹಿಂದಕ್ಕೆ ಬರ್ತಿತ್ರಿ. ಹಾ.
ಅಂತ ಮಹಾತ್ಮರು ಅಂತ ಪುಣ್ಯವಂತರು ಹೋಗಿ ಪಂಡ್ರಾಪುರದಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಎಲ್ಲಾ ಮುಗಿಸ್ಕೊಂಡು ಬರುವಾಗ ಪಾಂಡುರಂಗನ ಹೆಣತಿ ರುಕುಮಾದೇವಿ ಪಾಂಡುರಂಗ ಕೇಳ್ತಾಳ, ಅಲ್ಲ ಇಂಥ ಭಕ್ತಿವಾನ ತಾಯಿ ತಂದೆಗೆ ಕಾಶಿಗೆ ಒಯ್ದಾನ, ಅವನಿಗೆ ಕಾಶಿ ರಾಮೇಶ್ವರ ದರ್ಶನ ಆಗ್ಯಾನೇನಿಲ್ಲ ಪರಮಾತ್ಮ ಅಂತ ಕೇಳಿದಾಗ ಪಾಂಡುರಂಗ ಟೊಂಕಿನ ಮ್ಯಾಗ ಕೈ ಇಟ್ ನಿಂತ ಹೇಳ್ತಾನ, ದೇವಿ ಅವನಿಗೆ ತಾಯಿ ತಂದಿಗೆ ಕಾಶಿಗೆ ಒಯ್ದಾನ, ಮನ್ಯಾಗೆ ತಾಯಿ ತಂದಿ ಇಲ್ಲೇ ಇರ್ತಾರ.
ಹೌದ್. ಏನಾಗಿತ್ರಿಪ್ಪ? ಹಾ. ಹಾ. ಹೌದ್. ಏನಂತ ಕೇಳ್ತಾಳ್ರಿಪ್ಪ? ಹೌದ್. ಏನ್ ಹೇಳ್ತಾಳ್ರಿಪ್ಪ ಅವಾಗ? ಏನ್ ಹೇಳ್ತಾನ್ರಿಪ್ಪ. ಹಾ.
ಇದೇ ತಾಯಿ ತಂದಿಗೆ ನಾವು ದಿನನಿತ್ಯದಲ್ಲಿ ಎದ್ದಿ ಕಾಲ ಅವ್ರಿಗೆ ಕೈ ಮುಗಿದೇವಪ್ಪ ಅಂದ್ರ ನಮಗ್ ಇಲ್ಲೇ ಕಾಶಿ ಸಿಗುತ್ತ ಅಂತ ಹೇಳ್ತಾರ.
ಇಲ್ಲೇ ಹೌದಾ?
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಹಿರಿ ಕಲಾವಂತರು ನಾವ್ ಎರಡು ಪ್ರಶ್ನೆವನ್ನ ಕೇಳಿದೇವು ಅವರಿಗೆ.
ಯಾಕ್ರಿಪ್ಪ? ಹಾ. ಹೌದ್ ಹೌದ್ರಿಪ್ಪ.
ಯಾವ ಪ್ರಶ್ನೆ ಕೇಳಿದೇವಪ್ಪ ಅಂತ ಕೇಳಿದ್ರ, ನೋಡ್ರಿ, ಹಾಡ್ಕಿ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಭಾವ ಭಕ್ತಿ ಇದ್ರ ಮ್ಯಾಗ ಬಹಳ ಇರ್ಬೇಕು.
ಯಾವ್ರಿಪ್ಪ? ಹಾ. ಹೌದು.
ಹೌದಲ್ಲ?
ಹಾ.
ಈಗ ನಾನು ಹಾಡ್ತೀನಿ, ಎಲ್ಲರೂ ಹಾಡ್ತಾರ, ನಿಮ್ಮಂಗ ನಮಗ ಬರ್ಲ, ನಮ್ಮಂಗ ನಿಮಗ ಬರ್ಲ.
ಬರ್ಲ ಬರ್ಲ.
ಮಾತಾಡಿರ್ತಕ್ಕಂತ ವಿಷಯ ಪರಿಪೂರ್ಣವಾಗಿ ನಮಗ ತಿಳಿಬೇಕು.
ಹಾ. ಹೌದು.
ಹೌದಲ್ಲ?
ಹಾ.
ನಾ ಏನ್ ಪ್ರಶ್ನೆ ಮಾಡಿನಪ್ಪ ಅಂತ ಕೇಳಿದ್ರ, ಲಿಂಗ ಭೀರಣ ದೇವರಿಗೆ ಬಂಗಾರ ಜಡಿಯುವ ಅಂಗಾಲಾಗ ಪದ್ಮದ ಅಂಗೈಯೊಳಗ ಪದ್ಮತ್ ನಾ ನಿಮಗ್ ಕೇಳಿನಿ.
ಏನ್ರಿಪ್ಪ? ಹಾ. ಹಾ.
ಹೌದಲ್ಲ?
ಅಂತ.
ಹಿಂಗ ಒಬ್ಬಾಕಿ ಹಾಲು ಮತ್ತದ ಹೆಣ್ಮಗಳಿಗೆ ಕೇಳಿನ.
ಹೌದು.
ಹಾಲು ಮತ್ತು ಹೆಣ್ಮಗಳಿಗೆ ಆಕಿನ ಹೆಸರು ಏನಂತ ಕೇಳಿನಿ.
ಹಾ. ಹಾ.
ಅದಕ್ಕ ವಿಷಯ ಚಂದ ಅರ್ಥ ಮಾಡ್ಕೋಬೇಕು.
ಹೌದ್.
ಇರ್ಲಿ ಮಾಸ್ತರ, ನೀ ಹೇಳಿರ್ತಕ್ಕಂತ ಪ್ರಶ್ನೆಕ ನನಗ ನಿನಗ ಬಹಳ ಅಜಾಂತರ ಫರಕ್ ಅದ.
ಹಾ.
ಅದಕ್ಕೆ ಇನ್ನೊಂದು ಕೇಳಿದ್ರಿ ನೀವು.
ಏನ್?
ಶಿವ ಪಾರ್ವತಿಯವರು ಬಂದು ಕಾತರ ಕಂಟಿಗಿಳ್ದಾರ.
ಹಾ. ಹಾ.
ಅವರಿಗೆ ಮಾಳಿಂಗರಾಯ ಹೆಂಗ ಕೂನ ಹಿಡ್ದಾನ?
ಹಾ.
ನೋಡ್ರಿ, ಮಾಳಿಂಗರಾಯ ತ್ರಿಕಾಲ್ದಾನಿಯನ ಅಂತ ಹೇಳಿ ನಂಬಲ್ಲಿ ಬುಕ್ ಅದ.
ಹೌದ್.
ಎಲ್ಲಾ ಪುರಾಣದಾಗನು ಹೇಳ್ತಾರ.
ಹೌದು.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ನಮಗ ತಿಳಿದ ಬಟ್ಟೆಕ್ ಹಿಂಗದ.
ಹೌದು.
ಇದು ಅಲ್ಲ ಅಂದ್ಯಪ್ಪ ಅಂದ್ರ ಮುಂದಿನ ಸಂಧಿಗೆ ನೀವು ತೋರಿಸ್ರಿ ಸರ, ನಮ್ದೇನ್ ಅಭ್ಯಂತರ ಇಲ್ಲ.
ಹಾ. ಹಾ.
ಹೌದಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಇನ್ನೊಂದ್ ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಿಪ್ಪ?
ಹಾಲು ಮತದಾಗೆ ಒಬ್ಬ ಸಿದ್ಧ ತಂದಿ ಗುಡನು ಮಾತಾಡ್ಯಾನ, ತಾಯಿ ಗುಡನು ಮಾತಾಡ್ಯಾನ.
ಹಾ. ತಾಯಿ ಕೂಡನು ಮಾತಾಡ, ಹಾ.
ಏನಪ್ಪಾ ಅಂತ ಕೇಳಿದ್ರ ಆ ಬುಕ್ಕತ ಅದು ಮಾಳಿಂಗರಾಯ ಶಿವ ಪಾರ್ವತಿಗೆ ಕಾತ್ರಕಂಟಿಗಿಳಿಸಿದು ಎಲ್ಲಾ ಪುರಾಣದಾಗ ಅದನ್ನು ತೋರಿಸಿದ್ರ ತೋರಿಸ್ತಾ, ಅದೇನ್ ದೊಡ್ಡ ವಿಷಯ ಅಲ್ಲ.
ಏನ್ರಿಪ್ಪ?
ಏನು ತಂದಿ ಸರಿನೂ ಮಾತಾಡಬೇಕು ಮತ್ತ ತಾಯಿ ಸರಿನೂ ಮಾತಾಡಬೇಕು. ಹೊಟ್ಯಾಗಿದ್ದಿರ್ತಕ್ಕಂತ ಮಗ ಅದು ನೀನೇ ಓದಳು. ಯಾಕಂತ ಕೇಳಿದ್ರ ಮಾತಾಡ್ತಕ್ಕಂತ ಮಗನ ಹೆಸರ ಬೊಮ್ಮಗೊಂಡ, ತಾಯಿ ಹೆಸರ ಗಂಗಮ್ಮ, ತಂದೆ ಹೆಸರ ಶಿವಗೊಂಡ.
ಹೌದ್.
ಏನ್ ಮಾತಾಡೋಣಪ್ಪ ಅಂತ ಕೇಳಿದ್ರ, ತಾಯಿಗೆ ಹೇಳ್ತಾನವ, ದುಃಖಿಸಿ ಅಳಬೇಡಮ್ಮ ನೀನು, ನಿನ್ನ ಜೊತೆಯಲ್ಲಿ ನಾನು ಇರ್ತೀನಿ ಇದ್ದೀನಿ.
ಏನ್ ಮಾತಾಡೇನ್ರಿ? ಏನತ್ತ? ಹಾ. ಇದ್ದೀನಿ. ಹಾ.
ಅದಕ್ಕೆ ತಾಯಿ ಕೂಡ ಹಿಂಗ್ ಮಾತಾಡ್ಯಾನ.
ತಂದಿ ಕೂಡ ಹೆಂಗ್ರಿಪ್ಪ?
ತಂದಿ ಕೂಡ ಹೆಂಗ್ ಮಾತಾಡೇನ್ ರೇವಣ ಸಿದ್ಧ ಅಂತ ಕೇಳಿದ್ರ,
ಹೆಂಗ ಮಾತಾಡೇನ್ರಿಪ್ಪ?
ನಾನು ಹುಟ್ಟಿ ಬಂದ ಬಳಿಕ ತಂದೆ ತಂದೆ ನಿನ್ನ ಕೂಡ ಕುರಿಗಳನ್ನು ನೋಡುತ್ತೀನಿ, ಹಾ ನೋಡ್ಕೋತೀನಿ.
ಹಾ. ಓ. ಕಾಯ್ತೀನಿ, ನೋಡ್ಕೋತೀನಿ. ಹಾ.
ಯಾಕಂತ ಕೇಳಿದ್ರ ನಾವು ಏನ್ ನಮ್ಗೆ ಪಕ್ಕ ಸಾಲಿ ಕಲ್ತಿಲ್ ಸರ, ಮತ್ತ ನೀ ಚಂದ ಓದ್ತಿ ಬಂದ್ ನೋಡ್ಬೋದು. ನಮ್ ಬುಕ್ಕದ ನಿಮ್ ಕೇಳಿರ್ತಕ್ಕಂತ ಪ್ರಶ್ನೆ ಉತ್ತರ ಬಿಡುಗಡೆ, ಹೌದಲ್ರಿ?
ಹಾ. ಹಾ. ಕರೆ ಅಂದ್ರೆ ಕರೆ ಅನ್ಬೇಕು, ಇಲ್ಲ ಅಂದ್ರೆ ತಂದ್ ತೋರಿಸ್ಬೇಕು ಬುಕ್ಕಿ.
ಹಾ. ಏ ಸುಳ್ಳು ಅಂದ್ರ ಸುಳ್ಳು ಅನ್ಬೇಕು, ಖರೆ ಅಂದ್ರೆ ಖರೆ ಹೇಳ್ಬೇಕು, ಅದ್ರಾಗ ಏನದ?
ನಾವ್ ಹೆಂಗ್ ಬುಕ್ಕ ತಂದಿವಿ ಹಂಗ ತಂದ್ ತೋರಿಸ್ಬೇಕು.
ಹಾ, ಯಾಕಂತ ಕೇಳಿದ್ರ ಅತನೂರು ಬಸು ಮಾಸ್ತರ್ ಸರಿ ಹಾಡ್ಕಿ ಮಾಡೋದೇ ಬೇರೆ.
ಹಾ.
ಯಾರ್ ಸರಿ ರೀ ನೀವು ಆಗಳ ಹೇಳ್ತ್ರಿ ಯಾರ್ಯಾರು?
ಏನು?
10 ಮಂದಿ, ನಾ 3 ಮಂದಿ ಹೆಸರು ಹೇಳಿದ್ರಿ.
ಹೌದ್.
ಅವ್ರ ಸರಿ ಹೆಂಗ್ರೆ ಮಾಡ್ರಿ ನಡೀತ ಹಾಡ್ಕಿ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ನಮ್ ಸರಿ ಮಾಡ್ಬೇಕಾದ್ರ ಜರ ಬುಕ್ಕದ ಪ್ರಕಾರನೇ ಇರ್ಬೇಕು.
ಹಾ. ಹೌದ್.
ಯಾಕಂತ ಕೇಳಿದ್ರ ಇನ್ನೊಂದ್ ಮಂತ್ ಹಿಂಗ್ ನೆನಪಿಗೆ ಬರ್ತಾರೆ ರೇವಣ ಸಿದ್ದಣ್ಣ.
ಹೆಂಗ್ರಿಪ್ಪ? ಹೆಂಗ್ರಿಪ್ಪ?
ಯಾರಿಂದಲೇನಾಗುವುದಯ್ಯ, ಯಾರೇನು ಮಾಡುವರಯ್ಯ? ಏನು?
ಯಾರಿಂದ?
ಯಾರಿಂದಲೇನಾಗುವುದ, ಯಾರೇನು ಮಾಡೋರಯ್ಯ, ನೀನು ಮಾಡಿದ ಇರು ಇದಿ ಕರ್ಮ.
ಹೌದಾ?
ನಿನ್ನನ್ನು ತಿನ್ನಲು ಬಿಡದಯ್ಯ, ನಿನ್ನ ತಿನ್ನಲು ಬಿಡದಯ್ಯ, ತಿನ್ನಲು ಬಿಡುತ್ತೆ ಮಾತ್ಮರು ಹೇಳಿರ್ತಕ್ಕಂತ ಮಾತ.
ಹೌದಾ? ಹಾ. ಹಾ.
ಒಂದು ಕಾಡಿನಲ್ಲಿ, ಏನ ಒಂದು ಊರಿನಲ್ಲಿ ಒಬ್ಬ ರಾಜ ಇರ್ತಾನ ರೇವಣ ಸಿದ್ಧ.
ಹಾ. ಒಂದು ಕಾಡಿನಲ್ಲಿ, ಹೌದ್.
ಆ ರಾಜ ದಿನನಿತ್ಯದಲ್ಲಿ ಬ್ಯಾಟಿ ಆಡಕ್ ಹೋಗ್ತಾನ ಅರಣ್ಯಕ್ಕ.
ಏನ್ ಮಾಡ್ತಾನ್ರಿಪ್ಪ? ಹಾ.
ಆ ಬ್ಯಾಟಿ ಆಡಕತ್ತಾಗ ರಾಜ ಹೇಳ್ತಾನ ಅವ್ರ ಕೈಯಾಗಿದ್ದಿರ್ತಕ್ಕಂತ ಆಳುಗಳಿಗೆ ಎಲ್ಲರಿಗೆ.
ಹೌದ್. ಏನ್ ಹೇಳ್ತಾನ್ರಿಪ್ಪ?
ಏನ್ ಹೇಳ್ತಾನಂದ್ರ, ನಾಳಿನ ದಿನ ನಾವು ಬ್ಯಾಟಿ ಆಡಕ್ ಹೋಗೋದದ, ಹೌದಲ್ಲ?
ಹಾ. ಹಾ.
ನಾವು ಬ್ಯಾಟಿ ಆಡ್ಲಿಕ್ ಹೋಗೋದದ, ಅದಕ್ಕ ಹೇಳಿ ಎಲ್ಲರೂ ಸಿದ್ಧಾಂತ ಇರುತ್ತೆ ಹೇಳಿದಾಗ ಅವ್ರು ಕೈಯಾಗಿದ್ದಿರ್ತಕ್ಕಂತ ಆಳುಗಳು ಏನ್ ಮಾಡ್ತಾರ ಅಂತ ಕೇಳಿದ್ರ, ಎಲ್ಲರಿಗೆ ಅವ್ರವ್ರ ಕುದ್ರಿ ಅವ್ರವ್ರದ್ದು ಏನೇನದ ಅವ್ರೆಲ್ಲ ತಗೊಂಡು ನಿಂತಾಗ ಆ ರಾಜಂದು ಮತ್ತ ಹೊರಗ್ ಹೋಗ್ಬೇಕಾದ್ರ ಅವನ್ ಕಿರೀಟ ಒಂದ್ ಇರ್ತದ.
ಹೌದ್. ಹೌದ್. ಏನ್ ಮಾಡ್ತಾರಿಪ್ಪ? ಹಾ. ಹಾ. ಏನಾಗ್ತದ್ರಿಪ್ಪ? ಹಾ.
ಆ ಕಿರೀಟಕ್ಕೊಂದು ರತ್ನದ ಹಳ್ಳಿ ನಿಕ್ತಿರ್ತದ ರೇವಣ ಸಿದ್ಧ, ಹೌದಲ್ಲ?
ಹಾ. ಹೌದ್ ಹೌದ್ರಿಪ್ಪ.
ಆ ರತ್ನದ ಹಳ್ಳಿ ಏನ್ ಮಾಡ್ತಪ್ಪ ಅಂತ ಕೇಳಿದ್ರ, ರಾಜ್ಯ ಅರಣ್ಯದಾಗ, ಅರಣ್ಯದೊಳಗ ಬ್ಯಾಟಿ ಆಡುವಾಗ ಒಂದು ತಪ್ಪಿ ಅದಕ್ಕೆ ಗಿಡದ ಪಳ್ಳ ಬಡದು ಆ ವಜ್ರದು ನಿನಗೇನಲಗತ್ತು ಹುಳ ಇರ್ಲಿ, ಅವು ಬೇಕೇ ಮತ್ ಲೈಟಿಗೆ ಬರವೇ ಅವು.
ಹಾ. ಹೌದ್. ಹೌದ್. ಹಾ. ಹಾ.
ಆ ರಾಜ್ಯನ ಕಿರೀಟದಿಂದ ಹುಚ್ಚಿ ತೆಳಗ ಬೀಳುತ್ತ ರೇವಣ ಸಿದ್ಧ ಅದು.
ಹೌದ್ ಹೌದ್ರಿ.
ಆ ರಾಜ ಗಡಬಡ್ದಾಗ ನೋಡಲ್ ರೇವಣ ಸಿದ್ಧ.
ಹಾ.
ಹಂಗೆ ಬಾಳ ದಿನ ಹೊತ್ತು ಒಂದ್ 6-7 ತಿಂಗಳು ಹೋದಾಗ ಒಬ್ಬ ಕುರಿ ಕಾಯಕ ಹೋತ್ ಮನುಷ್ಯ ಹೋಗಿರ್ತಾನ ಅಲ್ಲಿಗೆ.
ಏನಾಗ್ತದ್ರಿಪ್ಪ? ಹಾ.
ಎಲ್ಲಿಗೆ? ಅದೇ ಅರಣ್ಯಕ.
ಹಾ.
ಅದು ಟೂಪ್ ಲೈಟ್ ಮೀನ್ಸ್ ಮಿಸ್ತದ ರೇವಣ ಸಿದ್ಧ
ಏನಾಗ್ತದ?
ವಜ್ರ.
ಹಾ.
ಹಾ, ಸಮಾಧಾನ, ನೀ ಸಮಾಧಾನ ತಗೋ.
ಹೌದ್.
ಆ ವಜ್ರದ ಹಳ್ಳ ಒಂದು ಟೂಪ್ ಲೈಟ್ ಮಿನ್ಸ್ದಂಗ್ ಮಿನ್ಸ್ದಂಗ್ ಪಕ್ ಪಕ್ ಹೊಡಿತದ.
ಮೇಡಮ್. ಹಾ. ಹೌದ್ ಹೌದ್ರಿಪ್ಪ.
ಅದ್ರ ಬೆಲೆನೇ ಅವನಿಗೆ ಗೊತ್ತಿರ್ಲ.
ಹಾ.
ಕುರಿ ಕಾಯವನಿಗೆ ಏನ್ ಗೊತ್ತಾ?
ಹೌದು.
ಒಂದು ದಾರ ತಗೊಂಡು ಇನ್ನೊಂದು ಕುರಿ ಒಳಗ ಕಟ್ತಾನ ಅದಕ್ಕ.
ಹಾ. ಹೌದ್ ಹೌದ್ರಿಪ್ಪ.
ಅಲ್ಲಿ 6 ತಿಂಗಳು ಹೋಗ್ತಾರೆ ಅನ್ಸಿದ್ದ.
ಹಾ.
ಮತ್ತ 6 ತಿಂಗಳು ಹೋದಾಗ ಒಂದಿನ ಏನ್ ಮಾಡ್ತಾನವ, ಸಂತಿಗೆ ಬಂದು ಆ ಕುರಿ ಕಳ್ಳನ ವಜ್ರ ರತ್ನ ಹಳ್ಳ ತೊಗೊಂಡ್ ತಾನ್ ಟಂಕಿಗೆ ಇಟ್ಕೊಂಡು ಕಿರಾಣ ಅಂಗಡಿ ಅವನಿಗೆ ಹೇಳ್ತಾನ.
ಹೌದ್. ಏನ್ ಮಾಡ್ತಾನ್ರಿಪ್ಪ? ಹಾ. ಏನಂತ ಹೇಳ್ತಾನ್ರಿಪ್ಪ?
ಅಲ್ರಿ, ಇದು ಏನದ ನೋಡ್ರಿ, ಇದಕ್ ಎಟ್ ಕಿಮ್ಮತ್ ಕಟ್ತಿರ್ ಕಟ್ರಿ ನೀವೇ, ಅದ್ರಾಗ ಏನ್ ಬರ್ತದ ಕುಡ್ರಿ ಅಂದಾಗ ಆ ಕಿರಾಣ ಅಂಗಡಿ ಅವನಿಗೇನು ಗೊತ್ತಿರ್ಲ.
ಹಾ. ಅವ ಏನ್ ಮಾಡ್ತಾನ್ರಿ? ಹಾ.
ಅವ ಹೇಳ್ತಾನ, ತಮ್ಮ ಇದಕ್ಕೆ 2 ಕಿಲೋ ಅಕ್ಕಿ, 1 ಕಿಲೋ ಬ್ಯಾಳಿ, ಏ 5 ಕಿಲೋ ನಿಮಗನ ಬೆಲ್ಲ, ಒಂದು 5 ಕಿಲೋ ಬೆಲ್ಲ ಇಷ್ಟು ಬರ್ತದ.
ಹೌದ್. ಹಾ. ಕಿಲೋ ಬೆಲ್ಲ. ಹಾ. ಹೌದ್ ಹೌದ್ರಿ. ಹಾ.
ಇಟ್ಟು ತಗೊಂಡು ಕಿರಾಣ ಅಂಗಡಿ ಅವನ ಕೈಯಾಗ ಕೊಟ್ಟು ಹೋಗ್ಬಿಡ್ತಾನ ಅವ ಕುರಿ ಕಾಯವ.
ಹಾ.
ಆ ಕಿರಾಣ ಅಂಗಡಿ ಅವನ ಮೇಲೆ ಒಂದ್ 6 ತಿಂಗಳು ಬೀಳ್ತಾರೆ ಅವನ ಸಿದ್ದದು.
ಹೌದ್.
ಅವ ಒಮ್ಮೆ ಏನ್ ಮಾಡ್ತಾನ, ಸಿಟಿಗೆ ತಗೊಂಡು ಹೋಗ್ಬಿಡ್ತಾನ. ಅದಕ್ಕೆ 6 ತಿಂಗಳ ನಂತರ ಅಲ್ಲಿ ನಮ್ಮ ಮಾಲೀಕನಂತ ಕೂತಿರ್ತಾನ ಶೇಡ್ಜಿ, ಹಾ ಮುತ್ತುಗಾರ.
ಹೌದಾ? ಸೇಡ್ಜಿ. ಹಾ. ಹಾ.
ಅವ ಹೇಳ್ತಾನ ಅದಕ್ಕೆ ನೋಡಿ, ಅಲ್ಲ ಇದಕ್ಕೆ ಕೆಟ್ಟ ಕಿಮ್ಮ, ಅವ ಕಿರಾಣ ಅಂಗಡಿ ಅವನ್ ಹೇಳ್ತಾನ, ಇದಕ್ ಏನ್ ಕಿಮ್ಮತ್ ಕಟ್ತಿರಿ ಕಟ್ರಿ, ಅದಕ್ಕೆ ಎಟ್ಟಕ್ ಮಾರ್ಕೋತಿರ್ ಮಾರ್ಕೋರಿ, ನನಗೆ ಇಷ್ಟು ದುಡ್ಡು ಕೊಡ್ರಿ.
ಏನಂತ ಹೇಳ್ತಾನ್ರಿಪ್ಪ? ಹಾ. ಹಾ. ಹೌದ್ ಹೌದ್ರಿ.
ಏ ನೀ ಹೇಳ್ದಡ್ ದುಡ್ಡು ನನಗ್ ಕೊಡೋದಾಗಲು ಇಂಥವ ಅಂತೇಳಿ ಒಂದು ಬಗಸಿ ತೋರಿಸ್ತಾನವ.
ಹಾ. ಹೌದು.
ಯಾರು? ಮುತ್ತುಗಾರ.
ಹಾ.
ಒಂದು ಬಗಸಿ ತೋರಿಸಿದಾಗ ಅವ ಕಿರಾಣ ಅಂಗಡಿ ಅವ ತಿಳಿದತ್ತ, ಇದ್ರದೇನ್ ಬೆಲೆ ಇಟ್ಟೆ ಇದ್ದಿರ್ಬೇಕು, ಅದಕ್ಕೆ ಇಟ್ಟು ಕೊಡ್ತಾನ ಅಂತ ತಿಳ್ಕೊಂಡು ನಿನಗ 500 ರೂಪಾಯಿ ಲೋಟ ಕೊಡ್ತಾನ.
ಹಾ. ಹಾ. ಹೌದ್. ಹಾ. ಕೊಟ್ಟಿ ಬಿಡ್ತಾನ್ರಿ. ಹಾ.
ಅದಕ್ಕ ಮುತ್ತುಗಾರ ತಗೊಂಡ್ ಹೋಗ್ತಾನ ವಜ್ರಕ್ಕ.
ಹಾ.
ಅವನ್ ಬಲ್ಲಿ ಒಂದ್ ಬಗಸಿದ್ದೀವ್ ನೋಡು, ಅವೆಲ್ಲ ಅಲ್ಲೇ ಮುಚ್ಚಿಟ್ಟು ಮನ್ಯಾಗ ಹೆಂಡ್ರ ಮಕ್ಳು ಸರಿ ಹಿಂಗ್ ತೊಗೊಂಡ್ ತಿರುಗಾಡ್ತಾನ.
ಹೌದ್.
ಅದಕ್ಕ ಅವನ ಕೈಯಂದ್ ಬಿಚ್ಚಿ 100 ಹೋಳ ಆಗ್ತದ ತೆಳಗ ಬಿದ್ದು.
ಹಾ. ಮೂರ್ ಹೋಳ.
100 ಹೋಳ.
ಹಾ.
ಆ ವಜ್ರ ಹೇಳ್ತದ, ಆ ಕುರಿ ಕಾಯವನಿಗೆ ನನ್ನ ಬೆಲೆ ಗೊತ್ತಿಲ್ಲ, ಹೌದಲ್ಲ?
ಹಾ. ಹೌದಾ? ಹಾ.
ಆ ಅಕ್ಕಿ ಬೆಲ್ಲ ಮಾರವ ಕಿರಾಣ ಅಂಗಡಿ ಅವನಿಗೂ ನನ್ನ ಬೆಲೆ ಗೊತ್ತಿಲ್ಲ, ನನ್ನ ಬೆಲೆ ನಿನಗ್ ಗೊತ್ತದ ಖರೆ, ನೀ ನನಗ 500 ತೊಗೊಂಡಿದಲ್ಲ, ನಾ ನಿನ್ನ ಮುಂದೆ 100 ಚುದುರಾಗಿನಿ, ನನಗಿಟ್ಟುವಂತ ಹೋಗುತ್ತೆ ನಿಂದ ಅಲ್ಲ ಅಲ್ಲ ಅಂತ ಹೇಳ್ತದ ವಜ್ರ.
ಅವನೇನು ಗೊತ್ತಿಲ್ಲ. ಹಾ. ಹೌದು. ಹಾ. ಹಾ. ಹೌದಾ?
ಯಾವದೇಪ ಅಂತ ಕೇಳಿದ್ರ ವಿಷಯಕ್ಕೆ ತಕ್ಕಂತೆ ನಡಿಬೇಕಾಗ್ಯದ.
ಹಾ. ಹಾ.
ಅದಕ್ಕ ನೀವು ಕೇಳಿರ್ತಕ್ಕಂಥದ್ದು ಪ್ರಶ್ನೆ ಉತ್ತರ ಅಲ್ಲಂದ್ರಲ್ಲ ಬೀರು ಮಾಳಿಂಗ್ರ ಎಂದು ಶಿವಪಾರ್ವತಿ ಕೂನ ಹಿಡ್ ತಂದಿದ್ದು.
ಹಾ.
ನಿಂಬಲ್ಲಿ ಯಾವ್ದು ತಂದ್ ತೋರಿಸಿದ್ರ ನಮ್ದೇನ್ ಸಿಟ್ಟಿಲ್ಲ, ನಾವೇನ್ ಇಲ್ಲಿ ಬಂದ್ ಕೇಳಲ್ಲ ತಿಳ್ಕೊಬೇಡ್ರಿ.
ಹೌದ್ ಹೌದ್ರಿಪ್ಪ.
ನೀವು ತಂದ್ ತೋರಿಸ್ರಿ, ನಾವ್ ಹೆಂಗ್ ತೋರಿಸ್ತೇವ್ ಬೊಮ್ಗೊಂಡೊಂದು.
ಹಾ.
ಖರೆ ಇತ್ತಂದ್ರ ಖರೆ ಒಪ್ಕೋರಿ, ಇಲ್ಲ ಯಾಕಂದ್ರ ಮಾತಾಡಿದನು ಅಪ್ಪನ ಕೂಡನು ಹಿಂಗ ಮಾತಾಡ್ಯಾನ, ತಾಯಿ ಕೂಡನು ಹಂಗ ಮಾತಾಡ್ಯಾನ.
ಇಲ್ಲಂದ್ರ ಇಲ್ಲ. ಹಾ.
ಯಾವ ನನ್ನ ಅಪ್ಪ ಲಿಂಗ ಭೀರಣ ದೇವ್ರ ಶಿವರಾಮ ದೇವಿ ಕೂಡನು ಮಾತಾಡ್ಯಾನ.
ಹಾ. ಹಾ.
ಏನ್ ಮಾತಾಡ್ಯಾನ ಶಿವರಾಮ ದೇವಿ ಕೂಡಪ್ಪ ಅಂತ ಕೇಳಿದ್ರ, ಅಣ್ಣ ನಾರಾಯಣ ನಿಮ್ಮ ಅಣ್ಣ ಇಸಿದ ಬುತ್ತಿ ಕಳಿಸ್ತಾನೆ ಅವ, ನೀ ಅದು ಉಣಬೇಡ ಅಂತ ಹೇಳಿ ಲಿಂಗ ಬೀರಣ ದೇವ್ರ ಹಿಂಗ್ ಹೇಳಿರ್ತಕ್ಕಂತ ಮಾತದ.
ಏನ್ರಿಪ್ಪ? ಹಾ. ಹಾ. ಹೌದ್.
ಆದ್ರ ಲಿಂಗ ಬೀರಣ ಹೊಟ್ಟಾಗಿದ್ದಾಗ ತಂದಿ ಸರಿ ಮಾತಾಡಿಲ್ಲವ.
ಹಾ ಹಾ.
ಇರ್ಲಕ್ಕ ತಿಳ್ಕೊಂಡು ಸತ್ಯ ಸುಂದರವಾದಂತ ಚಾಲ ಹಾಡಿ ನಮ್ಮ ಹಿರಿ ಕಲಾವಂತರಿ ಪಾಳಿ ಕೂಡನು ಇರ್ಲಿ.
ಹಾ. ಹಾಡಿ.
ಯಾಕಪ್ಪ ಅಂತ ಕೇಳಿದ್ರ, ದೈವ ಹಿಂಗೆ ಕೂತ್ ಕೇಳಿದ್ರಪ್ಪ ಅಂದ್ರ ನಮಗುನು ಒಂದ್ ಸ್ವಲ್ಪ ಹೇಳಕ ಕೇಳಕ ಮಾತಾಡಕ ಅನುಮತಿ ಇರ್ತಂತಕ್ಕಂತ ಮಾತವನ್ನು ಹೇಳಿ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಹಿರಿ ಕಲಾವಂತರಿ ಪಾಳಿ ಕೂಡ.
ಹೌದ್. ಹಾ. ಹಾ. ಹಾ.